ಅದನ್ನೇ ಶಾಸಕರು ಅಥವಾ ಸಂಸದರು ದೇವಸ್ಥಾನಕ್ಕೆ ಅವ್ರಿಗೆ ಅರ್ಜಿ ಕೂಡ ಎರಡು ವರ್ಷ ಆಗ್ತೀರಿ ಅವ್ರು ನಮ್ಗೆ ಸಿಕ್ಕಿಲ್ಲ ದುಡ್ಡು ಕೊಡ್ರಿ ಕೊಡಕ ಎರಡ್ ಬೇರೆ ಡೆಲ್ಲಿ ನಾಯಕೊಂಡು ಗೆದ್ದು ಬಂದ್ರೆ ಕೊಂಡಾಗ ಗೆದ್ದು ಬರೋದು ಅವ್ರ ಹೆಸರಲ್ಲಿ ನನ್ನ ಹೆಸರಲ್ಲಿ ಅಲ್ಲ ಅಂತ ಗೊತ್ತಿತ್ತು ಕೆಲಸ ಅನ್ನೋ ಭಾವನೆ ಬಂತು ಯಾರು ನಿಮ್ಮ ಮಧ್ಯದಲ್ಲಿ ಮಧ್ಯದಲ್ಲಿರ್ತಾರೆ ಕೆಲಸವನ್ನು ಮಾಡ್ತಾರೆ ಅವ್ರಿಗೆ ಒಟ್ಟು ಅನ್ನುವಂಥದ್ದು ಕೆಲಸ ಮಾಡಿದವ್ರಿಗೆ ಒಟ್ಟು ಕೊಡ್ಬೇಕು ಅಲ್ವಾ ಅದಕ್ಕೆ ನಾನು ಬಂದು ತಮ್ಮ ಹತ್ರ ಕೇಳ್ತಾ ಇದ್ದೇನೆ ಇಪ್ಪತ್ತೇ ತಿಂಗಳಾದರೂ ಸಹ ಪಂಚಾಯತ್ಗೆ ಭೇಟಿಯನ್ನು ಕೊಟ್ಟಿದ್ದೆ ಪಂಚಾಯತ್ ಅಂತ ತಮ್ಮನ್ನೆಲ್ಲ ಚರ್ಚೆ ಚರ್ಚೆಯನ್ನು ಮಾಡಿದ್ದೇನೆ ಈ ಭಾಗದ ಸರ್ಗಡ ಯೋಜನೆಗೆ ನಾನು ಮತ್ತು ಶಾಂತಿ ಖಾತೆ ಬಂದಿರುವ ಮುಖ್ಯಮಂತ್ರಿಗಳಿಗೆ ಹೋಗಿ ಅಂದು ಹತ್ತು ಕೋಟಿ ರೂಪಾಯಿಯನ್ನು ಮಾಡ್ತಿದ್ದೇನೆ మీర్ నా హోర ముందర్తీ అంతే నిమ్మొట్టే నిమ్మొట్టే అంత జవాబారి నమ్గదే అల్వా జనప్రతినిధి జన్ కేసీ జన్ కేసేదానికి జనప్రతనిధి అని ధిర్బ జనప్రతనిధి ఆగదే ఇలా అదే మతమూ దాన మత ನಾವು ಖರೀದಿ ಮಾಡುವಂಥದ್ದಲ್ಲ ಅದಕ್ಕೆ ಯಾರನ್ನ ಆಯ್ಕೆ ಮಾಡ್ತೀವಿ ಅನ್ನೋದು ಸ್ವಲ್ಪ ಆದ್ಯತೆಯನ್ನು ಕೊಡಬೇಕಾಗ್ತದೆ ಕೆಲಸ ಮಾಡೋರಿಗೆ ಲೋಕಸಭೆಯಲ್ಲಿ ಹೋಗಿ ಮಾತಾಡಬೇಕಾಗ್ತದೆ ಇವರು ವಿಧಾನಸಭೆಯಲ್ಲಿ ಹೋಗಿ ಮಾತಾಡ್ಬೇಕಾಗ್ತದೆ ನಿಮ್ ಸಂಘಟನೆ ಅಲ್ಲಿ ಎತ್ತಬೇಕಾಗ್ತದೆ ಹಿಂದೆ ಸುಮ್ಮನೆ ಅವ್ರು ಕುತ್ಕೊಂಡು ಏನಾಗ್ತದೆ ನಿಮ್ ಬಗ್ಗೆ ಕಾನೂನು ಮಾಡುವ ಶಾಸನ ವ್ಯತ್ಯಾಸ ಮಾಡುವಾಗ ಅದರ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ತದೆ ಹಿಂದೆ ಶಾಸಕರು ಆಗುದಲ್ಲ ಸಂಸದರು ಆಗೋದಿಲ್ಲ ಕೇವಲ ನೀವು ಎಂಸಿಬಿ ಅಂತ ಲೋಕ ಕೂತು ಮಾಡೋದು ಸಭಿಸು ಆಗ್ತದೆ ವಿದಾದ ರೋಡ್ ಸಭೆ ಇಲ್ಲಿ ಒಳಗೆ ಹೋಗಿ ಅವಕಾಶ ಈ ಗ್ಯಾಸ್ ವಾ ಅಮ್ಮ ಗೆ ಮೈಲೇ ಇದೆ ಊಟದ ಗ್ಯಾಸ್ ಇಬಾ ಕೂತ್ಿದ್ದೆ ಇದ್ಯಾ ಸೆಕ್ಟರ್ ಸೆಕ್ಟರ್ ಲೈಟ್ ಇದೆ ಕೂತ್ಿದ್ದೆ ನೀವು ಅಂತನೆ ಕೂತಿದ್ದಲ್ವಾ ಅವರು ಅಲ್ಲ ಆಗಲೇ ಆಗಲೇ ಅಂದ್ರೆ ನಾನು ತಮ್ಮನೇ ಗಾತ್ರಕ್ಕೆ ಹೋಗಿರಲ್ಲ ಪ್ರಧಾನಮಂತ್ರಿಗಳೇ ಇರಬೇಕು ಪುಡಿ ನಾವು ಬಡವರಿಗೆ ಕೊಡ್ತೇವೆ ಅಂತ ಬಿಟ್ಟು ಕೊಟ್ಟಿದ್ದೀವಿ ನಾವು ತಕ್ಷಣ ಅದು ಅಲ್ಲಿ ನಮಗೂ ಇಲ್ಲ ನಿಮಗೂ ಇಲ್ಲ ನಾವು ಬರ್ತೀನಿ ಇಟ್ಟಿಲ್ಲ